ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠಗಳಿಗೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ಸೊ ಮೊದಲನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಅತಿಯಾದ ಆಹಾರ ಸೇವನೆಯ ನಂತರ ಆಮ್ಲೀಯತೆಯಿಂದ ಬಳಲುತ್ತಿದ್ದರೆ ಅವನಿಗೆ ಈ ಕೆಳಗಿನ ಯಾವ ವಸ್ತುವನ್ನು ನೀಡುವಿರಿ? ಸೊ ಇಲ್ಲಿ ಆಯ್ಕೆಗಳು ರಾಗಿ ಮುದ್ದೆ, ಅನ್ನ ಸಾಂಬಾರು, ಲಿಂಬೆ ರಸ ಪ್ಲಸ್ ಉಪ್ಪು, ಮೇಲಿನ ಎಲ್ಲವು. ಸೊ ಇದರಲ್ಲಿ ಯಾವುದೇ ಉತ್ತರಗಳು ಸರಿಯಾಗಿಲ್ಲ. ಆದರೂ ಸಹ ನಾವು ನಿಂಬೆ ರಸ ಹಾಗೂ ಅಡುಗೆ ಸೋಡಾದ ಮಿಶ್ರಣವನ್ನು ಇಲ್ಲಿ ಆಮ್ಲೀಯತೆಯನ್ನು ಶಮನಗೊಳಿಸಲಿಕ್ಕೆ ಬಳಸಬಹುದು. ಸೊ ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ನೈಸರ್ಗಿಕ ಸೂಚಕವಾಗಿದೆ? ಅಂದರೆ ಆಮ್ಲ ಪ್ರತ್ಯಾಮ್ಲ ಸೂಚಕ. ಆಯ್ಕೆಗಳು ಅರಿಶಿನ, ಮಿಥೈಲ್ ಆರೆಂಜ್, ಫಿನಾಫ್ಥಲಿನ್, ಯಾವುದೂ ಅಲ್ಲ. ಸೊ ಮಕ್ಕಳೇ, ಮಿಥೈಲ್ ಆರೆಂಜ್ ಮತ್ತು ಫಿನಾಫ್ಥಲಿನ್ ಇವು ಕೃತಕ ಸೂಚಕಗಳಾಗಿದ್ದು ಅರಿಶಿನ ಒಂದು ನೈಸರ್ಗಿಕ ಸೂಚಕವಾಗಿದೆ. ಆದ್ದರಿಂದ ಸರಿಯಾದ ಉತ್ತರ ಅರಿಶಿನ. ಸೊ ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸಂಶ್ಲೇಷಿತ ಸೂಚಕವಾಗಿದೆ? ಸಂಶ್ಲೇಷಿತ ಸೂಚಕ ಅಂದ್ರೂ ಅದೇ, ಕೃತಕ ಸೂಚಕ ಅಂದ್ರೂ ಅದೇ. ಇಲ್ಲಿ ಸಂಶ್ಲೇ ಸಂಶ್ಲೇಷಿತ ಸೂಚಕ ಆಮ್ಲ ಪ್ರತ್ಯಾಮ್ಲಗಳನ್ನು ಸೂಚಿಸಲಿಕ್ಕೆ ಬಳಸ್ತಾರೆ. ಇಲ್ಲಿ ಆಯ್ಕೆಗಳನ್ನು ಗಮನಿಸ್ತಾ ಇದ್ದೀರಿ: ಅರಿಶಿನ, ಮಿಥೈಲ್ ಆರೆಂಜ್, ಸೋಡಿಯಂ ಕ್ಲೋರೈಡ್, ಮೆಣಸು. ಸೊ ಇಲ್ಲಿ ಸರಿಯಾದ ಉತ್ತರ ಮಿಥೈಲ್ ಆರೆಂಜ್. ಸೊ ಮುಂದಿನ ಪ್ರಶ್ನೆ, ಒಂದು ಅನಿಲವನ್ನು ಸುಣ್ಣದ ತಿಳಿ ನೀರಿಗೆ ಹಾಯಿಸಿದಾಗ ಸುಣ್ಣದ ನೀರು ಹಾಲಿನಂಥ ಬಣ್ಣಕ್ಕೆ ತಿರುಗಿದರೆ ಹಾಯಿಸಿದ ಆ ಅನಿಲವು. ಸೊ ಆಯ್ಕೆಗಳು nitrogen dioxide, sulphur dioxide, carbon dioxide, ಯಾವುದೂ ಅಲ್ಲ. ಸೊ ಇಲ್ಲಿ ಮಕ್ಕಳೇ ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್. ಇಲ್ಲಿ ಸುಣ್ಣದ ತಿಳಿ ನೀರು ಅಂದರೆ calcium hydroxide C A O H twice, ಇದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಹಾಯಿಸಿದಾಗ ಸುಣ್ಣದ ತಿಳಿ ನೀರು ಹಾಲಿನಂತೆ ಬೆಳಗಾಗುತ್ತದೆ. ಅಂದರೆ ಇದು C A C O three C A C O three ಅನ್ನೋದು ಹಾಲಿನಂತಹ ಬೆಳಗಾಗಿರ್ತಕ್ಕಂತಹ ಒಂದು ವಸ್ತು. ಸೊ ಮುಂದಿನ ಪ್ರಶ್ನೆ, N A O H plus H C L gives N A C L plus H two O. ಈ ರಾಸಾಯನಿಕ ಕ್ರಿಯೆ. ಸೊ ಇಲ್ಲಿ ಮಕ್ಕಳು ತಾವು ಗಮನಿಸ್ತಾ ಇದ್ದೀರಿ, ಈ ರಾಸಾಯನಿಕ ಸಮೀಕರಣದಲ್ಲಿ ಎನ್ ಎ ಒ ಎಚ್ ಅನ್ನುವಂಥದ್ದು ಒಂದು ಪ್ರತ್ಯಾಮ್ಲವಾಗಿದ್ದು, ಎಚ್ ಸಿ ಎಲ್ ಅನ್ನುವಂಥದ್ದು ಒಂದು ಆಮ್ಲವಾಗಿದೆ. ಒಂದು ಪ್ರತ್ಯಾಮ್ಲ ಮತ್ತು ಒಂದು ಆಮ್ಲ ಪರಸ್ಪರ ರಾಸಾಯನಿಕ ಕ್ರಿಯೆಗಳು ಪಟ್ಟಾಗ ಅಲ್ಲಿ ಉಂಟಾಗ್ತಕ್ಕಂಥ ಉತ್ಪನ್ನಗಳು ಲವಣ ಮತ್ತು ನೀರು ಆಗಿರುತ್ತವೆ. So N A C L ಅನ್ನುವಂಥದ್ದು ಒಂದು ಲವಣ ಮತ್ತು ಎಚ್ ಟು ಅನ್ನುವಂಥದ್ದು ನೀರು. ಈ N A O H plus H C L gives N A C L plus H two ಅನ್ನುವಂಥದ್ದು ಒಂದು ತಟಸ್ಥೀಕರಣ ಕ್ರಿಯೆಯಾಗಿದೆ. ಸೊ ಮುಂದಿನ ಪ್ರಶ್ನೆ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ನೀರಿನಲ್ಲಿ ಕರಗಿದಾಗ ಈ ಅಯಾನುಗಳನ್ನು ಉತ್ಪತ್ತಿ ಮಾಡುತ್ತವೆ. ಸೊ ಇಲ್ಲಿ ಆಯ್ಕೆಗಳು ಎಚ್ ಪ್ಲಸ್ ಅಥವಾ ಎಚ್ ತ್ರೀ ಒ ಪ್ಲಸ್ ಮತ್ತು ಒ ಎಚ್ ಮೈನಸ್ ಅಯಾನುಗಳು. ಆಯ್ಕೆ ಎರಡು ಎನ್ ಎ ಪ್ಲಸ್ ಮತ್ತು ಸಿ ಎಲ್ ಮೈನಸ್ ಅಯಾನುಗಳು. ಆಯ್ಕೆ ಮೂರು ಎಮ್ ಜಿ ಪ್ಲಸ್ ಟು ಮತ್ತು S O four minus two ಅಯಾನುಗಳು. ಆಯ್ಕೆ ನಾಲ್ಕು ಯಾವುದೂ ಅಲ್ಲ. ಸೊ ಮಕ್ಕಳ, ಇಲ್ಲಿ ಸರಿಯಾದ ಉತ್ತರ ಮೊದಲನೇ ಆಯ್ಕೆ ಎಚ್ ಪ್ಲಸ್ ಅಥವಾ ಎಚ್ ತ್ರೀ ಒ ಪ್ಲಸ್ ಮತ್ತು ಒ ಎಚ್ ಮೈನಸ್ ಅಯಾನುಗಳು. ಇಲ್ಲಿ ಆಮ್ಲಗಳು ನೀರಿನಲ್ಲಿ ಹಾಕಿದಾಗ ಎಚ್ ಪ್ಲಸ್ ಅಥವಾ ಎಚ್ ತ್ರೀ ಒ ಪ್ಲಸ್ ಅಯಾನುಗಳಾಗಿ ವಿಭಜನೆ ಹೊಂದಿದರೆ ಪ್ರತ್ಯಾಮ್ಲಗಳು ಒ ಎಚ್ ಮೈನಸ್ ಅಯಾನುಗಳಾಗಿ ವಿಭಜನೆ ಹೊಂದುತ್ತವೆ. ಸೊ ಆದ್ದರಿಂದ ಸರಿಯಾದ ಆಯ್ಕೆ ಎ. ಸೊ ಮುಂದಿನ ಪ್ರಶ್ನೆ, ಸಾರೀಕೃತ ನೈಟ್ರಿಕ್ ಆಮ್ಲ ಅಥವಾ ಸಲ್ಫ್ಯೂರಿಕ್ ಆಮ್ಲವನ್ನು ನೀರಿನೊಂದಿಗೆ ಸೇರಿಸುವಾಗ ನಿರಂತರ ಕಲಿಸುವಿಕೆಯೊಂದಿಗೆ ಆಮ್ಲವನ್ನು ನಿಧಾನವಾಗಿ ನೀರಿಗೆ ಸೇರಿಸಬೇಕು ಏಕೆಂದರೆ ಅನ್ನುವಂತಹ ಪ್ರಶ್ನೆ. ಸೊ ಆಯ್ಕೆಗಳು ಈ ರಾಸಾಯನಿಕ ಕ್ರಿಯೆ ಅಂತರುಷ್ಣಕವಾಗಿರುತ್ತದೆ. ಆಯ್ಕೆ ಎರಡು ಈ ರಾಸಾಯನಿಕ ಕ್ರಿಯೆ ಬಹಿರುಷ್ಣಕವಾಗಿರುತ್ತದೆ. ಆಯ್ಕೆ ಮೂರು ಆಮ್ಲವನ್ನು ತಕ್ಷಣ ನೀರಿಗೆ ಹಾಕಿದರೆ ಅದು ವರ್ತಿಸುವುದಿಲ್ಲ. ಆಯ್ಕೆ ನಾಲ್ಕು ಆಮ್ಲವನ್ನು ತಕ್ಷಣ ನೀರಿಗೆ ಹಾಕಿದರೆ ನೀರು ಆವಿಯಾಗುತ್ತದೆ. ಸೊ ಇಲ್ಲಿ ಸರಿಯಾದ ಆಯ್ಕೆ ಬಿ, ಈ ರಾಸಾಯನಿಕ ಕ್ರಿಯೆ ಬಹಿರುಷ್ಣಕವಾಗಿರುತ್ತದೆ. ನೋಡಿ, ಸಾರೀಕೃತ ನೈಟ್ರಿಕ್ ಆಮ್ಲ ಅಥವಾ ಸಲ್ಫ್ಯೂರಿಕ್ ಆಮ್ಲವನ್ನು ನೀರಿನೊಂದಿಗೆ ಸೇರಿಸುವಾಗ ನಿರಂತರವಾಗಿ ಕಲಸುವಿಕೆಯೊಂದಿಗೆ ಆಮ್ಲವನ್ನು ನಿಧಾನವಾಗಿ ನೀರಿಗೆ ಸೇರಿಸಬೇಕು. ಸೊ ಈ ಒಂದು ಕ್ರಿಯೆ ಬಹಿರುಷ್ಣಕ ಕ್ರಿಯೆ ಆಗಿರುವುದರಿಂದ ಅತಿ ವೇಗವಾಗಿ ಬೆರೆಸುವುದರೊಂದಿಗೆ ಬೆರೆಸುವುದರಿಂದ ಇಲ್ಲಿ ಆ, ಆ ಒಂದು ಪ್ರಣಾಳ ಆ, ಅತಿ ಹೆಚ್ಚಿನ ಬಹಿರುಷ್ಣ ಕ್ರಿಯೆಯಿಂದ ಸಿಡಿಯುವಂತಹ ಸಾಧ್ಯತೆ ಇರ್ತದೆ ಆ ಒಂದು ಉತ್ಪನ್ನ. ಸೊ ಆದ್ದರಿಂದ ಇದೊಂದು ಬಹಿರುಷ್ಣಕ ಕ್ರಿಯೆಯಾಗಿದೆ. ಸೊ ಮುಂದಿನ ಪ್ರಶ್ನೆ, ದ್ರಾವಣದಲ್ಲಿ ದ್ರಾವಣದಲ್ಲಿನ ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು ಅಳೆಯಲು ಈ ಮಾಪನವನ್ನು ಬಳಸುತ್ತಾರೆ. ನೋಡಿ, ಆ, ಆಯ್ಕೆಗಳು ಕ್ಯಾಲೋರಿಮೀಟರ್, ಆಯ್ಕೆ ಎರಡು ವೋಲ್ಟ್ ಮೀಟರ್, ಆಯ್ಕೆ ಮೂರು ಓಡೋಮೀಟರ್, ಆಯ್ಕೆ ನಾಲ್ಕು ಪಿ ಎಚ್ ಮೀಟರ್. ಸೊ ಇಲ್ಲಿ ಮಕ್ಕಳೇ, ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು ಅಳೀಲಿಕ್ಕೆ ನಾವು ಪಿ ಎಚ್ ಮಾಪಕವನ್ನು ಇಲ್ಲಿ ಬಳಸ್ತೇವೆ. ಸೊ ಮುಂದಿನ ಪ್ರಶ್ನೆ, ಪಿ ಎಚ್ ಅಳತೆ ಪಟ್ಟಿಯಲ್ಲಿ ಅಳತೆ ಮಾಪನದ ವ್ಯಾಪ್ತಿ ಈ ಕೆಳಕಂಡಂತೆ ಇರುತ್ತದೆ. ಸೊ ಆಯ್ಕೆ ಒಂದು ಸೊನ್ನೆಯಿಂದ ಹದಿನಾಲ್ಕರವರೆಗೆ, ಆಯ್ಕೆ ಎರಡು ಎಂಟರಿಂದ ಇಪ್ಪತ್ತೆರಡರವರೆಗೆ, ಆಯ್ಕೆ ಮೂರು ಹದಿನಾಲ್ಕರಿಂದ ಇಪ್ಪತ್ತೈದರವರೆಗೆ, ಆಯ್ಕೆ ನಾಲ್ಕು ಒಂದರಿಂದ ಹತ್ತರವರೆಗೆ. ಸೊ ಮಕ್ಕಳೇ, ಸರಿಯಾದ ಆಯ್ಕೆ ಸೊನ್ನೆಯಿಂದ ಹದಿನಾಲ್ಕರವರೆಗೆ. ಈ ಸೊನ್ನೆಯಿಂದ ಹದಿನಾಲ್ಕರವರೆಗೆ ಸೊನ್ನೆಯಿಂದ ಆರು ಪಾಯಿಂಟ್ ಒಂಬತ್ತರವರೆಗೆ ಆಮ್ಲೀಯತೆಯನ್ನು ಸೂಚಿಸಿದರೆ ಏಳು ಅನ್ನುವಂಥದ್ದು ತಟಸ್ಥ ಅಂಶವನ್ನು ಸೂಚಿಸುತ್ತದೆ. ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕರವರೆಗೆ ಪ್ರತ್ಯಾಮ್ಲೀಯ ಅಂಶವನ್ನು ಇದು ಸೂಚಿಸುತ್ತದೆ. ಸೊ ಮುಂದಿನ ಪ್ರಶ್ನೆ, ಪಿ ಎಚ್ ಅಳತೆ ಪಟ್ಟಿಯಲ್ಲಿ ಪಿ ಎಚ್ ಮೌಲ್ಯ ಹೆಚ್ಚಾದಷ್ಟು. ಸೊ ಇಲ್ಲಿ ಆಮ್ಲೀಯ ಗುಣ ಹೆಚ್ಚಾಗುತ್ತದೆ, ಆಯ್ಕೆ ಎರಡು ಪ್ರತ್ಯಾಮ್ಲೀಯ ಗುಣ ಹೆಚ್ಚಾಗುತ್ತದೆ, ಆಯ್ಕೆ ಮೂರು ತಟಸ್ಥವಾಗಿರುತ್ತದೆ, ಆಯ್ಕೆ ನಾಲ್ಕು ಯಾವುದೂ ಅಲ್ಲ. ಇಲ್ಲಿ ಮಕ್ಕಳೇ, ಪಿ ಎಚ್ ಅಳತೆ ಪಟ್ಟಿಯಲ್ಲಿ ಪಿ ಎಚ್ ಮೌಲ್ಯ ಹೆಚ್ಚಾದಷ್ಟು ಸೊ ಅದರ ಪ್ರತ್ಯಾಮ್ಲತೆಯ ಗುಣ ಹೆಚ್ಚಾಗುತ್ತದೆ. ಸೊ ಪಿ ಎಚ್ನ ಮೌಲ್ಯ ಕಡಿಮೆ ಆದಷ್ಟು ಆಮ್ಲೀಯ ಮಟ್ಟ ಹೆಚ್ಚಾಗುತ್ತದೆ. ಸೊ ಸರಿಯಾದ ಆಯ್ಕೆ ಬಿ, ಆಮ್ಲೀಯತೆಯ ಗುಣ ಹೆಚ್ಚಾಗುತ್ತದೆ. ಮುಂದಿನ ಪ್ರಶ್ನೆ, ಪಿ ಎಚ್ ಅಳತೆ ಪಟ್ಟಿಯಲ್ಲಿ ಪಿ ಎಚ್ ಮೌಲ್ಯ ಕಡಿಮೆ ಆದಷ್ಟು. ಸೊ ಇದು ಈಗ ತಾನೇ ಆ ವಿಷಯವನ್ನು ನಾವು ಚರ್ಚೆ ಮಾಡಿದ್ದೀವಿ. ಸೊ ಪಿ ಎಚ್ ಅಳತೆ ಪಟ್ಟಿಯಲ್ಲಿ ಪಿ ಎಚ್ನ ಮೌಲ್ಯ ಕಡಿಮೆ ಆದಷ್ಟು ಏನಾಗುತ್ತೆ ಅಂದರೆ ಆಮ್ಲೀಯತೆಯ ಗುಣ ಹೆಚ್ಚಾಗುತ್ತೆ. ಆದ್ದರಿಂದ ಈ ನಾಲ್ಕು ಆಯ್ಕೆಗಳಲ್ಲಿ ಅಂದರೆ ಆಮ್ಲೀಯ ಗುಣ ಹೆಚ್ಚಾಗುತ್ತದೆ, ಪ್ರತ್ಯಾಮ್ಲೀಯ ಗುಣ ಹೆಚ್ಚಾಗುತ್ತದೆ, ತಟಸ್ಥವಾಗಿರುತ್ತದೆ, ಯಾವುದೂ ಅಲ್ಲ. ಇವುಗಳಲ್ಲಿ ಸರಿಯಾದ ಆಯ್ಕೆ ಆಮ್ಲೀಯ ಗುಣ ಹೆಚ್ಚಾಗುತ್ತದೆ. ಸೊ ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಪ್ರಬಲ ಆಮ್ಲವಾಗಿದೆ? ಸೊ ಆಯ್ಕೆಗಳು ಹೆಚ್ಚು ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವುದು, ಆಯ್ಕೆ ಎರಡು ಹೆಚ್ಚು ಒ ಎಚ್ ಮೈನಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವುದು, ಆಯ್ಕೆ ಮೂರು ಕಡಿಮೆ ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವುದು, ಆಯ್ಕೆ ನಾಲ್ಕು ಕಡಿಮೆ ಒ ಎಚ್ ಮೈನಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವುದು. ಸೊ ಇವುಗಳಲ್ಲಿ ಪ್ರಬಲ ಆಮ್ಲ ಯಾವುದು ಅಂತಂದರೆ ಹೆಚ್ಚು ಎಚ್ ಪ್ಲಸ್ ಅಯಾನುಗಳನ್ನು ಯಾವುದು ಉತ್ಪತ್ತಿ ಮಾಡುತ್ತದೆಯೋ ಅದುವೇ ಒಂದು ಪ್ರಬಲ ಆಮ್ಲ, ಅಂದರೆ ಆಯ್ಕೆ ಎ. ಸೊ ಮುಂದಿನ ಪ್ರಶ್ನೆ, ಆಮ್ಲ ಮಳೆಯ ಪಿ ಎಚ್ ಮೌಲ್ಯ. ಸೊ ಆಯ್ಕೆಗಳು ಏಳು ಪಾಯಿಂಟ್ ಎಂಟು, ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ, ಆಯ್ಕೆ ಮೂರು ಎಂಟು ಪಾಯಿಂಟ್ ಐದು, ಆಯ್ಕೆ ನಾಲ್ಕು ಹತ್ತು ಪಾಯಿಂಟ್ ಎರಡಕ್ಕಿಂತ ಹೆಚ್ಚು. ಸೊ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಬಿ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ. ಸೊ ಮಕ್ಕಳೇ, ಪರೀಕ್ಷೆಯಲ್ಲಿ ಕೆಲವು ಸಾರಿ ಪಿ ಆಮ್ಲ ಮಳೆಯ ಪಿ ಎಚ್ ಮೌಲ್ಯ ಅನ್ನುವಂಥ ಪ್ರಶ್ನೆಯನ್ನು ಕೊಟ್ಟು ನಾಲ್ಕು ಆಯ್ಕೆಗಳಲ್ಲಿ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಇರತಕ್ಕಂತಹ ಅಂಕಿಯನ್ನು ಕೆಲವೊಂದು ಸಲ ನೀಡುವಂಥ ಸಾಧ್ಯತೆ ಇರುತ್ತೆ. ಸೊ ಆವಾಗ ನಾವು ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಅನ್ನುವಂತಹ ಉತ್ತರವನ್ನೇ ಬಯಸದೆ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಯಾವುದಾದರೂ ಅಂಕಿ ಇದ್ದರೆ ಅದನ್ನೇ ನಾವು ಆಯ್ಕೆಯಾಗಿ ಬಳಸಬೇಕು. ಸೊ ಮುಂದಿನ ಪ್ರಶ್ನೆ, ಮಾನವರ ಜಠರದಲ್ಲಿ ಉತ್ಪತ್ತಿಯಾಗುವ ಆಮ್ಲವೆಂದರೆ? ಸೊ ಆಯ್ಕೆಗಳು ಸಲ್ಫ್ಯೂರಿಕ್ ಆಮ್ಲ, ಆಯ್ಕೆ ಎರಡು ನೈಟ್ರಿಕ್ ಆಮ್ಲ, ಮೂರನೇ ಆಯ್ಕೆ ಹೈಡ್ರೋಕ್ಲೋರಿಕ್ ಆಮ್ಲ, ನಾಲ್ಕನೇ ಆಯ್ಕೆ ಯಾವುದೂ ಅಲ್ಲ. ಸೊ ಸರಿಯಾದ ಆಯ್ಕೆ ಸಿ ಹೈಡ್ರೋಕ್ಲೋರಿಕ್ ಆಮ್ಲ. ಸೊ ಮುಂದಿನ ಪ್ರಶ್ನೆ, ನಮ್ಮ ದೇಹದಲ್ಲಿರುವ ಅತ್ಯಂತ ಕಠಿಣ ವಸ್ತುವಾದ ಹಲ್ಲಿನ ಎನಾಮಲ್ ಈ ರಾಸಾಯನಿಕದಿಂದ ಮಾಡಲ್ಪಟ್ಟಿದೆ. ಆಯ್ಕೆಗಳು ಕ್ಯಾಲ್ಸಿಯಂ ಕ್ಲೋರೈಡ್, ಆಯ್ಕೆ ಎರಡು calcium hydroxy apatite, option C calcium carbonate, option D magnesium sulphate. So ಸರಿಯಾದ ಆಯ್ಕೆ ಕ್ಯಾಲ್ಸಿಯಂ ಹೈಡ್ರಾಕ್ಸಿ ಅಪಟೈಟ್. ಸೊ ಮುಂದಿನ ಪ್ರಶ್ನೆ, ತುರಿಕೆ ಗಿಡದ ಎಲೆಗಳ ಕೂದಲು ಚುಚ್ಚುವಿಕೆಯಿಂದ ಚರ್ಮದಲ್ಲಿ ತುರಿಕೆ ಉಂಟಾಗಲು ಕಾರಣವಾದ ಆಮ್ಲ. ಸೊ ಆಯ್ಕೆಗಳು ಮೆಥನೋಯಿಕ್ ಆಮ್ಲ, ಆಪ್ಷನ್ ಬಿ ಬೆನ್ಸೋಯಿಕ್ ಆಮ್ಲ, ಆಪ್ಷನ್ ಸಿ ಹೈಡ್ರೋಕ್ಲೋರಿಕ್ ಆಮ್ಲ, ಆಪ್ಷನ್ ಡಿ ಫಾರ್ಮಿಕ್ ಆಮ್ಲ. ಸೊ ಸರಿಯಾದ ಆಯ್ಕೆ ಆಪ್ಷನ್ ಎ ಮೆಥನೋಯಿಕ್ ಆಮ್ಲ. ಸೊ ಮುಂದಿನ ಪ್ರಶ್ನೆ, ಚಲುವೆ ಪುಡಿಯ ರಾಸಾಯನಿಕ ಸೂತ್ರ. ಆಯ್ಕೆಗಳು C A C L two, ಆಯ್ ಆಯ್ಕೆ B C A O C L two, ಆಯ್ಕೆ C C A O H twice, ಆಯ್ಕೆ D C A H C L two. So ಸರಿಯಾದ ಆಯ್ಕೆ C A O C L two, ಚಲುವೆ ಪುಡಿ. ಸೊ ಮುಂದಿನ ಪ್ರಶ್ನೆ, ಇದು ಚಲುವೆ ಪುಡಿಯ ಕಾರ್ಯವಲ್ಲ. ಆಯ್ಕೆಗಳು ಬಟ್ಟೆಗಳ ಬಣ್ಣವನ್ನು ತೆಗೆಯುವುದು, ನೀರಿನಲ್ಲಿ ಕ್ರಿಮಿಗಳನ್ನು ನಾಶಪಡಿಸುವುದು, ಸಿ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಕೆಯಾಗುವುದು, ಡಿ ಅಡುಗೆ ಬೇಯುವ ವೇಗವನ್ನು ಹೆಚ್ಚಿಸುವುದು. ಸೊ ಸರಿಯಾದ ಆಯ್ಕೆ ಅಡುಗೆ ಬೇಯುವ ವೇಗವನ್ನು ಹೆಚ್ಚಿಸುವುದು. ಚಲುವೆ ಪುಡಿ ಅಡುಗೆ ಬೇಯುವ ವೇಗವನ್ನು ಹೆಚ್ಚಿಸುವುದಿಲ್ಲ, ಅಂದರೆ ಅದನ್ನು ಅಡುಗೆ ಮಾಡುವ ಸಂದರ್ಭದಲ್ಲಿ ಎಲ್ಲಿಯೂ ಸಹ ನಾವು ಚಲುವೆ ಪುಡಿಯನ್ನು ಬಳಸೋದಿಲ್ಲ. ಸೊ ಉಳಿದ ಮೂರು ಆಯ್ಕೆಗಳಲ್ಲಿ ಅಂದರೆ ಬಟ್ಟೆಯ ಬಣ್ಣವನ್ನು ತೆಗೆಯುವುದು, ಅಂದರೆ ಬಿಳಿ ಶುಭ್ರವಾಗಿ ಮಾಡುವುದು, ನೀರಿನಲ್ಲಿರುವ ಕ್ರಿಮಿಗಳನ್ನು ನಾಶಪಡಿಸುವುದು ಮತ್ತು ರಾಸಾಯನಿಕ ಕಾರ್ಖಾನೆಯಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸುವುದು, ಈ ಎಲ್ಲ ಸಂದರ್ಭಗಳಲ್ಲಿ ಚಲುವೆ ಪುಡಿಯನ್ನು ನಾವು ಬಳಸ್ತೀವಿ. ಸೊ ಮುಂದಿನ ಪ್ರಶ್ನೆ, ಅಡುಗೆ ಬೇಯುವ ವೇಗವನ್ನು ಹೆಚ್ಚಿಸಲು ಹಾಗೂ ಗರಿಗರಿಯಾದ ಪಕೋಡ ತಯಾರಿಕೆಯಲ್ಲಿ ಈ ರಾಸಾಯನಿಕ ವಸ್ತುವನ್ನು ಬಳಸುತ್ತಾರೆ. ಸೊ ಆಯ್ಕೆಗಳು ವಾಷಿಂಗ್ ಸೋಡಾ, ಆಯ್ಕೆ ಎರಡು ಚಲುವೆ ಪುಡಿ, ಮೂರನೇ ಆಯ್ಕೆ ಅಡುಗೆ ಅಥವಾ ಬೇಕಿಂಗ್ ಸೋಡಾ, ಯಾವುದು ಅಲ್ಲ. ಸೊ ಸರಿಯಾದ ಆಯ್ಕೆ ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾ. ಸೊ ಮುಂದಿನ ಪ್ರಶ್ನೆ, ಅಡುಗೆ ಸೋಡಾದ ರಾಸಾಯನಿಕ ಸೂತ್ರ. ಆಯ್ಕೆಗಳು C A C O three, ಆಯ್ಕೆ ಎರಡು ಎನ್ ಎ ಒ ಎಚ್, ಆಯ್ಕೆ ಮೂರು N A two C O three, ಆಯ್ಕೆ ನಾಲ್ಕು N A H C O three. So ಸರಿಯಾದ ಆಯ್ಕೆ D N A H C O three, ಅಡುಗೆ ಸೋಡಾದ ಅಣುಸೂತ್ರ.
ಮುಂದಿನ ಪ್ರಶ್ನೆ, ನೀರಿನ ಶಾಶ್ವತ ಗಡಸುತನ ನಿವಾರಣೆಯಲ್ಲಿ ಈ ರಾಸಾಯನಿಕ ವಸ್ತುವನ್ನು ಬಳಸುತ್ತಾರೆ. ಆಯ್ಕೆಗಳು ವಾಷಿಂಗ್ ಸೋಡಾ, ಆಯ್ಕೆ ಎರಡು ಚಲುವೆ ಪುಡಿ, ಮೂರನೇ ಆಯ್ಕೆ ಅಡುಗೆ ಸೋಡಾ, ಯಾವುದು ಅಲ್ಲ. ಸೊ ಸರಿಯಾದ ಆಯ್ಕೆ ವಾಷಿಂಗ್ ಸೋಡಾ. ಮುಂದಿನ ಪ್ರಶ್ನೆ, ಜಿಪ್ಸಮ್ನ ರಾಸಾಯನಿಕ ಸೂತ್ರ. ಸೊ ಇಲ್ಲಿ ಆಯ್ಕೆಗಳು C A S O four into H two O two H two O, ಆಯ್ಕೆ ಎರಡು ಎನ್ ಎ ಒ ಎಚ್, ಆಯ್ಕೆ ಮೂರು N A two C O three two H two O, ಆಯ್ಕೆ ನಾಲ್ಕು N A H C O three. ಸರಿಯಾದ ಆಯ್ಕೆ ಒಂದು ಅಥವಾ A option C A S O four two H two O. So ಮುಂದಿನ ಪ್ರಶ್ನೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ರಾಸಾಯನಿಕ ಸೂತ್ರ. ಆಯ್ಕೆಗಳು C A S O four half H two O, C A S O four N A two C O three two H two O, N A H C O three. ಸರಿಯಾದ ಆಯ್ಕೆ option A C A S O four half H two O. So ಮುಂದಿನ ಪ್ರಶ್ನೆ, ಮುರಿದ ಮೂಳೆಗಳಿಗೆ ಆಧಾರವನ್ನು ನೀಡಲು ಮತ್ತು ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಈ ರಾಸಾಯನಿಕ ವಸ್ತುವನ್ನು ಬಳಸುತ್ತಾರೆ. ಆಯ್ಕೆಗಳು ವಾಷಿಂಗ್ ಸೋಡಾ, ಆಯ್ಕೆ ಎರಡು ಚಲುವೆ ಪುಡಿ, ಆಯ್ಕೆ ಮೂರು ಅಡುಗೆ ಸೋಡಾ, ಆಯ್ಕೆ ನಾಲ್ಕು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಸೊ ಸರಿಯಾದ ಆಯ್ಕೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಸೊ ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, ಕ್ಲೋರ್ ಅಲ್ಕಲಿ ವಿಧಾನದಿಂದ ಈ ಅನಿಲವನ್ನು ತಯಾರಿಸುತ್ತಾರೆ. ಸೊ ಆಯ್ಕೆಗಳು ನೈಟ್ರೋಜನ್ ಡೈಆಕ್ಸೈಡ್, ಆಯ್ಕೆ B sulphur dioxide, option C carbon dioxide, option D chlorine. So ಸರಿಯಾದ ಆಯ್ಕೆ ಕ್ಲೋರಿನ್.